MUDA case ಕೋರ್ಟಲ್ಲಿ ವಿಚಾರಣೆ ಬರ್ತಾ ಇದೆ. ಏನ್ ಸರ್, ಸಿದ್ದರಾಮಯ್ಯನವ್ರಿಗೆ ಕೋರ್ಟ್ ರಿಲೀಫ್ ಕೊಡುತ್ತಾ ಅಥವಾ ಏನಾಗ್ಬೋದು ಸರ್?
ಈಗಾಗಲೇ ನ್ಯಾಯಾಲಯ ಒಂದು ಮಧ್ಯಂತರ ಆದೇಶದ ಮೂಲಕ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ಕ್ರಮವನ್ನು ಜರುಗಿಸುವಂತಿಲ್ಲ ಈ ಒಂದು ಅಭಿಯೋಜನದ ಆದೇಶದ ಮೇಲೆ ಅಂತ ಹೇಳಿ ಅಂತ ರಕ್ಷಣೆಯನ್ನು ಕೊಟ್ಟಿದ್ದಾರೆ. ಇವತ್ತು ಮೂರು ಜನ ಯಾರು ಪ್ರತಿವಾದಿಗಳಿದ್ದಾರೆ ಮತ್ತು ಮಾನ್ಯ ರಾಜ್ಯಪಾಲರಿದ್ದಾರೆ. ಅವರು ಲಿಖಿತವಾದಂಥ ಉತ್ತರವನ್ನು ನೀಡಿ ಸಂಪೂರ್ಣವಾಗಿ ಎಲ್ಲ ಪ್ಲೀಡಿಂಗ್ಸ್ ಪೂರ್ಣಗೊಂಡ ನಂತರ ನಾನು ಇದನ್ನು ವಿಚಾರಣೆಯನ್ನು ಕೈಗೊಳ್ತೀನಿ ಅಂತ ಹೇಳುವಂಥ ಮಾತನ್ನು ಹೋದ ಹಿಯರಿಂಗ್ನಲ್ಲಿ ನ್ಯಾಯಾಲಯ ತೀರ್ಪನ್ನು ಅಂದರೆ ಆದೇಶವನ್ನು ಹೊರಡಿಸಿತ್ತು. ಇವತ್ತು ಮೂರನೇ ಅವರು ಪ್ರತಿವಾದಿಗಳು ಶ್ರೀ TJ Abraham ಮತ್ತು ನಾಲ್ಕನೇ ಪ್ರತಿವಾದಿ ಶ್ರೀ ಪ್ರದೀಪ್, ಇವರಿಬ್ಬರೂ ಕೂಡ ಅವರ ಲಿಖಿತವಾದಂಥ ಉತ್ತರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಅದರ ಪ್ರತಿಯನ್ನು ನಮಗೂ ಕೂಡ ಕೊಟ್ಟಿದ್ದಾರೆ. ಐದನೇ ಪ್ರತಿವಾದಿ ಮತ್ತು ಮಾನ್ಯ ರಾಜ್ಯಪಾಲರು ಇನ್ನು ಅವರ ಉತ್ತರವನ್ನು ಕೊಟ್ಟಿಲ್ಲ, ಕೊಡಲೇಬೇಕು ಅಂತಲೂ ಇಲ್ಲ. ರಾಜ್ಯಪಾಲರು ಒಂದು ಸಂವಿಧಾನಿಕ ಹುದ್ದೆ ಆಗಿರೋದ್ರಿಂದ ಅವರು ಉತ್ತರವನ್ನು ಕೊಡಲೇಬೇಕು ಅಂತ ಇಲ್ಲ, ಕೊಡದೇನೆ ಅವರ ವಾದವನ್ನು ಮಾಡ್ಬೋದು. ಮತ್ತು ಐದನೇ ಪ್ರತಿವಾದಿ ಕೂಡ ಅವರ ತೀರ್ಮಾನ, ಅದು ಕೊಡ್ತಾರ ಉತ್ತರ ಲಿಖಿತವಾಗಿ ಇಲ್ವಾ ಅಂತ ಹೇಳುವಂಥದ್ದನ್ನು. ಅವ್ರು ಲಿಖಿತವಾದಂಥ ಉತ್ತರ ಪೂರ್ಣಗೊಂಡಿದೆ ಅಂತ ಹೇಳಿದ್ರೆ ನ್ಯಾಯಾಲಯ ಈ ವಿಚಾರಣೆಯನ್ನು ಕೈಗೊಂಡು ಇವತ್ತು ನಾವು ವಾದವನ್ನು ಮಂಡಿಸಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ವಿ. ಹಿರಿಯ ವಕೀಲರಾಗಿರುವಂಥ ಶ್ರೀ ಅಭಿಷೇಕ್ ಮನು ಸಿಂಘ್ವಿ ಅವರು ಮತ್ತು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಇಬ್ಬರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಪರ, ಮಾನ್ಯ ಸಿದ್ದರಾಮಯ್ಯನವರ ಪರ ವಾದವನ್ನು ಮಂಡನೆ ಮಾಡಲಿಕ್ಕೆ ತಮ್ಮ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳಿರ್ಬೋದು, ಆದೇಶಗಳಿರ್ಬೋದು, ನಮ್ಮ ನ್ಯಾಯಾಲಯದ ತೀರ್ಪುಗಳಿರ್ಬೋದು, ಇದೆಲ್ಲವನ್ನು ಕೂಡ ನಾವು ಈಗಾಗಲೇ ಸಂಗ್ರಹಿಸಿದ್ದೇವೆ. ಇವತ್ತು ಪೂರ್ಣ ವಾದ ಮಾಡಲಿಕ್ಕೆ ನಮ್ಮ ವಕೀಲರು ತಯಾರಾಗಿದ್ದಾರೆ.
ಸರ್, ಆಮೇಲೆ ದಿನಕ್ಕೊಂದೊಂದು ದಾಖಲೆ ಬಿಡುಗಡೆ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಕೂಡ ಶಿಫಾರಸ್ ಮಾಡಿರ್ತಕ್ಕಂಥ ಒಂದು ಪತ್ರವನ್ನು ರಿಲೀಸ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಪತ್ನಿಯವರು ಕೂಡ ಪರಿಹಾರವನ್ನ ಕೇಳಿರ್ತಕ್ಕಂಥ ಲೆಟರ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಹಿನ್ನಡೆ ಆಗ್ಬಿಡುತ್ತಾ ಹೇಗೆ?
ಮುಖ್ಯಮಂತ್ರಿಗಳು ಶಿಫಾರಸ್ ಮಾಡಿರೋ ಪತ್ರ ನಾನು ನೋಡಿಲ್ಲ, ಅದೆಲ್ಲಿ ಬಿಡುಗಡೆ ಮಾಡಿದ್ದಾರೆ ಗೊತ್ತಿಲ್ಲ ನಮಗೆ. ಇವತ್ತು ನ್ಯಾಯಾಲಯ ಮುಂದೆ ಇರುವಂಥ ಪ್ರಕರಣದಲ್ಲಿ ಯಾವ ವಿಚಾರ ಕೂಡ ಪ್ರಸ್ತುತವಾದಂಥ ವಿಚಾರ ಅಲ್ಲ. ಇವತ್ತು ಇಷ್ಟೇ ಇರೋದಂಥ ಪ್ರಶ್ನೆ, ರಾಜ್ಯಪಾಲರು ಕೊಟ್ಟಿರುವಂಥ ಏನು ಅಭಿಯೋಜನ ಇದೆ, ಅದು ನ್ಯಾಯಸಮ್ಮತವಾಗಿದೆಯಾ, ಕಾನೂನುಬದ್ಧವಾಗಿದೆಯಾ, ಸಂವಿಧಾನಾತ್ಮಕವಾಗಿದೆಯಾ ಅಂತ ಹೇಳುವಂಥ ಒಂದೇ ಪ್ರಶ್ನೆ ಇವತ್ತು ನ್ಯಾಯಾಲಯ ಮುಂದೆ ಇರ್ತದೆ. ಯಾವ ಆಧಾರದ ಮೇಲೆ ಇವತ್ತು ರಾಜ್ಯಪಾಲರು ಈ ಒಂದು ನಿರ್ದೇಶನವನ್ನು ಅಥವಾ ಈ ಆದೇಶವನ್ನು ಹೊರಡಿಸಿದ್ದಾರೆ ಅಂತೇಳಿ ನ್ಯಾಯಾಲಯ ತೀರ್ಮಾನವನ್ನು ಮಾಡ್ತಾರೆ. ಯಾಕಂದರೆ ಕಾನೂನಿನ ಪ್ರಕ್ರಿಯೆಗಳನ್ನು ಗಾಳಿಗೆ ತೂರಿ, ಅದು ರಾಜ್ಯಪಾಲರಿರ್ಬೋದು, ರಾಷ್ಟ್ರಪತಿಗಳಿರ್ಬೋದು, ಎಷ್ಟೇ ದೊಡ್ಡ ಹುದ್ದೆ ಇರ್ಬೋದು, ಸಂವಿಧಾನಿಕ ಹುದ್ದೆ, ಯಾರು ಕೂಡ ಕಾನೂನನ್ನ ಗಾಳಿಗೆ ತೂರಿ ಆದೇಶಗಳನ್ನು ಹೊರಡಿಸೋದಾಗಲಿ ಕ್ರಮವನ್ನು ತಗೊಳ್ಳೋದಾಗಲಿ ಸಾಧ್ಯ ಇಲ್ಲ. ಇವತ್ತು ನಮ್ಮ ವಾದ ಇಷ್ಟೇ, ಈ ಒಂದು ಆದೇಶ ಏನು ಮಾನ್ಯ ರಾಜ್ಯಪಾಲರು ಹೊರಡಿಸಿದ್ದಾರೆ ಅದಕ್ಕೆ ಯಾವುದೇ ರೀತಿಯಾದಂಥ ಕಾನೂನು ಆಧಾರ ಇಲ್ಲ. ಅಂದರೆ it is not backed by any law. ಯಾವ 17A ಇವರು ಪೂರ್ವ ಅನುಮತಿಯನ್ನು ಕೊಟ್ಟಿದ್ದಾರೆ ಅದರ ವಿರುದ್ಧವೇ ಆ ಒಂದು ಅಧಿನಿಯಮ ಏನಿದೆ ಅದು ಏನು ಹೇಳ್ತದೆ ಅದರ ವಿರುದ್ಧವೇ ಇವತ್ತು ಅವ್ರು ನಡ್ಕೊಂಡಿದ್ದಾರೆ. ಅಲ್ಟ್ರಾ ವೈರಸ್ 17A ಅನ್ನುವಂಥದ್ದು ನಮ್ಮ ವಾದ. 218 BHSSಗೂ ಕೂಡ ವಿರುದ್ಧವಾಗಿ ಅವ್ರು ನಡ್ಕೊಂಡಿದ್ದಾರೆ. ಅದರಿಂದ ಇದನ್ನು ಯಾವ ಕಾರಣಕ್ಕೂ ಕೂಡ ಕಾನೂನಿನಲ್ಲಿ ಸಮರ್ಥಿಸ್ಕೊಳ್ಳೋಕ್ಕೆ ಸಾಧ್ಯವಿಲ್ಲದೆ ಇರುವಂಥ ಕ್ರಮ ಮತ್ತು ಆದೇಶ. ಅದರಿಂದ ನ್ಯಾಯಾಲಯ ಇದಕ್ಕೆ ಮಧ್ಯ ಪ್ರವೇಶಿಸಿದೆ, ಮುಂದಕ್ಕೂ ಕೂಡ ಪ್ರವೇಶಿಸ್ತದೆ ಅಂತ ಹೇಳುವಂಥ ಒಂದು ವಿಶ್ವಾಸ ನಮಗಿದೆ. ಕಾನೂನಿನ ಮೇಲೆ ವಿಶ್ವಾಸ ಇದೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ನಂಬಿಕೆ ಇದೆ.
ಸರ್, ಈಗ ನಾಳೆ ನಾಡಿದ್ದು ಆಡಳಿತ ಪಕ್ಷದಿಂದಲೇ ಪ್ರೊಟೆಸ್ಟ್ಗೆ ಕರೆ ಕೊಟ್ಟಿದ್ದಾರೆ ರಾಜಭವನ ಮುತ್ತಿಗೆಗೆ. ಇದು ಕಾನೂನು ಸುವ್ಯವಸ್ಥೆಗೆ ಒಂದು ರೀತಿ ಸರ್ಕಾರದಿಂದಲೇ ಒಂದು ಕಂಟಕ ತರ್ತಕ್ಕಂಥ ಕೆಲಸ ನಡೀತಾ ಇಲ್ವಂತ? ಯಾಕಂದ್ರೆ ಇಡೀ
ಆಡಳಿತ
ಅಲ್ಲ,
ಸರ್ಕಾರನೇ
ಪಕ್ಷದವರೇ ಪ್ರೊಟೆಸ್ಟ್ ಹಿಡಿದಾಗ.
ಆಡಳಿತ ಇವತ್ತು ಪರಿಸ್ಥಿತಿ ಯಾವ ಥರ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, 135, 136 ಶಾಸಕರನ್ನು ಒಳಗೊಂಡಂಥ ಸರ್ಕಾರ ಒಬ್ಬ ನೇಮಕಾತಿ ಆಗಿರುವಂಥ ರಾಜ್ಯಪಾಲರ ಅಧೀನದಲ್ಲಿ ಕೆಲಸ ಮಾಡಲಿಕ್ಕೆ ಆಗುತ್ತಾ?
ರಾಜಭವನ ಮುತ್ತಿಗೆ ಅಂತ ಹೋದ್ರೆ.
ಸಾಧ್ಯ ಇದೆಯಾ? ಅದು ನಮ್ಮ ಸಂವಿಧಾನ ಆ ಥರ ಹೇಳ್ತದ? ರಾಜ್ಯಪಾಲರ ಜವಾಬ್ದಾರಿ ಏನು? ಅವ್ರ ಕೆಲಸ ಏನು? ಈ ಸಂಪುಟ ಸಭೆಯ ನಿರ್ಣಯ ಮಾಡ್ತದೆ, ಅದರ ಪ್ರಕಾರ ಅವ್ರ ಕೆಲಸವನ್ನು ಮಾಡಬೇಕೇ ಹೊರತು ತಾವು is not a de facto chief minister. ಸಂವಿಧಾನದಲ್ಲಿ ರಾಜ್ಯಪಾಲರು ಯಾವ ರೀತಿ ನೇಮಕ ಆಗ್ಬೇಕಾ, ಆಯ್ಕೆ ಆಗ್ಬೇಕಾ ಅಂತ ಹೇಳುವಂಥ ಚರ್ಚೆ ಮಾಡಿದಾಗ ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರು, there cannot be two swords in one scabbard ಅಂತ. ಅಂದರೆ ಎರಡು ಕತ್ತಿ ಒಂದೇ ಜಾಗದಲ್ಲಿ ಇರೋಕ್ಕಾಗೋದಿಲ್ಲ. ಅದರಿಂದ ರಾಜ್ಯಪಾಲರು ನೇಮಕಾತಿ ಆಗ್ತಾರೆ, he will be a rubber stamp. ಚುನಾವಣೆಯ ಮೂಲಕ ಮುಖ್ಯಮಂತ್ರಿಗಳ ಆಯ್ಕೆ ಆಗ್ತಾರೆ ಅಂತ. ಆಯ್ಕೆ ಆಗಿರುವಂಥವ್ರು ನಡೆಸ್ಬೇಕಾ ಸರ್ಕಾರ, ನೇಮಕಾತಿ ಆಗಿರುವವರು ನಡೆಸ್ಬೇಕಾ ಸರ್ಕಾರ? ಎಲ್ಲದಕ್ಕೂ ಮಧ್ಯಪ್ರವೇಶ ಮಾಡಿದ್ವಿ, ಎಲ್ಲದಕ್ಕೂ ಪತ್ರ ಬರ್ಕೊಂಡು ನಮಗೆ ಇವತ್ತು 11 ಇದರಲ್ಲಿ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಜಾರಿಯಾಗಿರುವಂಥ 11 ಬಿಲ್ಗಳನ್ನ ವಾಪಸ್ ಕಳಿಸ್ತಾರೆ. ಮತ್ತೆ ಯಾರು ಲೆಜಿಸ್ಲೇಚರ್ ಪವರ್ಗಿಂತ ರಾಜ್ಯಪಾಲರ ಪವರ್ ಹೆಚ್ಚಾಗ್ಬಿಟ್ಟಿದೆಯಾ? ಎಲ್ಲಿದೆ ಇದಕ್ಕೆ ಅವಕಾಶ? ಎಲ್ಲಿದೆ? ಯಾವ ಕಾನೂನಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ? ಮತ್ತೆ ವಿರೋಧ ಪಕ್ಷಗಳ ಮೇಲೆ ಬಂದಿರುವಂಥ ಎಲ್ಲ ಅರ್ಜಿಗಳು ಕೋಲ್ಡ್ ಸ್ಟೋರೇಜಲ್ಲಿ ಇದೆ, ಫ್ರಿಜ್ಜಲ್ಲಿ ಹಾಕ್ಬಿಟ್ಟಿದ್ದಾರೆ. ಇವತ್ತು ನಾಳೆ ಇರುವಂಥ ಹೋರಾಟ ಏನಿದೆ ಅದು ಈ ರಾಜ್ಯಪಾಲರ ನಡೆ ಅಸಂವಿಧಾನಿಕವಾದಂಥ ನಡೆ. ಇದು ಕೇಂದ್ರ ಸರ್ಕಾರದಿಂದ ಪ್ರೇರಿತವಾಗಿ ಇವರು ಈ ಥರ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತು ರಾಜ್ಯಪಾಲರ ನಡೆಯ ವಿರುದ್ಧ ಮಾಡಲೇಬೇಕಾಗುತ್ತೆ. ಜನಾಭಿಪ್ರಾಯ ನಾವು ಸಂಗ್ರಹಿಸ್ಬೇಕಲ್ಲ. ಜನ ನಮಗೆ ತೀರ್ಪನ್ನು ಕೊಟ್ಟು ಆಯ್ಕೆ ಮಾಡಿ ಚುನಾವಣೆಯಲ್ಲಿ ಗೆಲ್ಲಿಸಿ ಸರ್ಕಾರ ರಚನೆ ಮಾಡಿದ್ರೆ ಇವರ ಸರ್ಕಾರವನ್ನೇ ಉರುಳಿಸ್ಬಿಡ್ತೀನಿ, ನಾನೇ ನಡೆಸ್ತೀನಿ ಸರ್ಕಾರ ಅಂತ ಹೊರಟ್ಬಿಟ್ರೆ ಬಿಡೋಕ್ಕಾಗುತ್ತಾ? ಮತ್ತೆ ಅಭಿಯೋಜನೆ ಕೊಟ್ಟಿದ್ದಾರಲ್ಲ ವಿರೋಧ ಪಕ್ಷದವ್ರ ಮೇಲೆ, ಅದೆಲ್ಲ ಎಲ್ಲೋಯ್ತು? ಅದಕ್ಕೆಲ್ಲ ಉತ್ತರ ಕೊಡ್ಬೇಕಲ್ಲ ರಾಜ್ಯಪಾಲರು. ಅದೆಲ್ಲವನ್ನ ನೋಡಿ, ನಮ್ಮ ಸಂಪುಟ ಸಭೆಯ ನಿರ್ಣಯ ಆಗಿರೋದು 1ನೇ ತಾರೀಕು. 1ನೇ ತಾರೀಕು ಆಗಿದ ನಂತರ ಇದೆಲ್ಲವನ್ನ ಸಂಪುಟ ಸಭೆಯಲ್ಲಿ ಹೇಳಿದ್ದಾರೆ, ನೀವು ಈ 3-4 ಅಭಿಯೋಜನವನ್ನ ಮತ್ತೆ ಪೂರ್ವ ಅನುಮತಿಯನ್ನ ನೀವು ತೀರ್ಮಾನ ಮಾಡಿಲ್ಲ, ಯಾಕೆ ಮಾಡಿಲ್ಲ, ಮಾಡಿ ಅಂತ ಹೇಳುವಂಥದ್ದನ್ನ ಹೇಳಿದ್ದಾರೆ. ಆವಾಗ ಬೇರೆ ಬೇರೆ ಕ್ಲಾರಿಫಿಕೇಶನ್ ಇಲ್ಲದೆ ಇರುವಂಥ ಕ್ಲಾರಿಫಿಕೇಶನ್ ಇಂಗ್ಲೀಷಲ್ಲಿ ಕೊಡಿ, ಕನ್ನಡದಲ್ಲಿ ಕೊಟ್ಬಿಟ್ಟಿದ್ದೀರಾ, ಇದೆಲ್ಲವನ್ನ ಒಂದೊಂದು ವರ್ಷ ಬಿಟ್ಟಿದ ನಂತರ ಕಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಈ ಮಟ್ಟಕ್ಕೆ ರಾಜಕಾರಣವನ್ನು ಮಾಡಲಿಕ್ಕೆ ಇಳಿದ್ಬಿಟ್ರೆ ರಾಜ್ಯಪಾಲರು ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೋರಾಟ ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ.
ಸರ್, ಇವತ್ತಿನ ವಿಚಾರಣೆಯಲ್ಲಿ ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಬಹುದು ಸರ್?
ಅಲ್ಲ, ಮೊದಲನೇದಾಗಿ ವಾಸ್ತವ ಅಂದರೆ ಫ್ಯಾಕ್ಟ್ಸ್ ಹೇಳ್ಬೇಕಲ್ಲ, ಫ್ಯಾಕ್ಟ್ಸ್ ನೋಡ್ಬೇಕಲ್ಲ ನಾವು. ಏನಾಗಿದೆ, ಏನಿದೆ, ಅವರ ಆರೋಪ ಏನು? ಮುಖ್ಯಮಂತ್ರಿಗಳಾಗಿರೋದಕ್ಕೆ ತಪ್ಪ, ಇವತ್ತು ಕ್ರಿಮಿನಲ್ ಲಾನಲ್ಲಿ ವೈಕೇರಿಯಸ್ ಲಯಬಿಲಿಟಿ ಅನ್ನುವಂಥ ಕಾನ್ಸೆಪ್ಟ್ ಇಲ್ಲ. ನಾನು ಅಪರಾಧ ಮಾಡಿದ್ರೆ ನನಗೆ ಶಿಕ್ಷೆ ಆಗಬೇಕು, ನನ್ನ ಹೆಂಡತಿ ಮಾಡಿದ್ರೆ ಅಪರಾಧ ಅವ್ರಿಗೆ ಶಿಕ್ಷೆ ಆಗಬೇಕು, ನಮ್ಮ ಬಾ ಮೈದಾ ಮಾಡಿದರೆ ಅವ್ರಿಗೆ ಆಗಬೇಕು, ನಮ್ಮ ನೆಂಟರು ಸ್ನೇಹಿತರು ಯಾರು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇವತ್ತು ಯಾವುದೋ ಒಂದು ಪ್ರಕರಣ ಪೇಪರಲ್ಲಿ ನೋಡ್ತಾ ಇದ್ದೆ, ಪಕ್ಕದಲ್ಲಿ ಯಾರೋ ಮಲಗಿರೋರ್ನ ಕೊಂದು ಹೋಗ್ಬಿಟ್ಟಿದೆ ಅಂತೆ. ಪಕ್ಕದಲ್ಲಿ ಮಲಗಿದ್ರೆ ಅಂತ ಅವ್ರಿಗೆ ಶಿಕ್ಷೆ ಕೊಡೋಕ್ಕಾಗತ್ತಾ? ಯಾರು ಕೊಲೆ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಏನು ಕೊಡಬೇಕಲ್ಲ? ಅದರಿಂದ ಈ ಇಡೀ ಪ್ರಕರಣವನ್ನು ಇವ್ರು ಹೇಳೋದೆಲ್ಲ ಸತ್ಯ ಅಂತ.